ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಮ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಗಳಿಗೆ ಸ್ವಾಗತ. ದುಷ್ಟನಾದ ದಕ್ಷನು ಅಹಂಕಾರದಿಂದ ಶಿವನಿಂದೆ ಮಾಡಿದುದರ ಫಲವಾಗಿ ದಕ್ಷ ಕನ್ಯೆಯಾದಂತಹ ಶಿವನ ಸತಿಯಾದ ಸತೀದೇವಿಯು ಅಲ್ಲಿಯೇ ತನ್ನ ದೇಹವನ್ನು ವಿಸರ್ಜಿಸಿ ಅದನ್ನು ಸುಟ್ಟು ಭಸ್ಮವಾಗಿಸುತ್ತಾಳೆ. ಅದನ್ನು ಕಂಡು ಎಲ್ಲ ಪಾರ್ಷದರು ತಮ್ಮ ಜೀ ಶರೀರವನ್ನು ತ್ಯಜಿಸುತ್ತಾ ಕೆಲವರು ಆತನ ಮೇಲೆ ಆಕ್ರಮಣವನ್ನೂ ಮಾಡುತ್ತಾರೆ. ಎಲ್ಲ ದೇವತೆಗಳು ಹಾಹಾಕಾರ ಮಾಡುತ್ತಿರುವಾಗಲೇ ಆಕಾಶದಿಂದ ಅಶರೀರವಾಣಿಯು ದಕ್ಷನು ಮಾಡಿದ ತಪ್ಪನ್ನು ಎತ್ತಿ ತೋರಿಸುತ್ತಾ ಕೂಡಲೇ ಎಲ್ಲ ದೇವತೆಗಳಿಗೂ ಆ ದಕ್ಷನ ಯಾಗಶಾಲೆಯನ್ನು ತೊರೆದು ಹೋಗುವಂತೆಯೂ ಇಲ್ಲದಿದ್ದರೆ ಸರ್ವನಾಶವಾಗುವುದಾಗಿಯೂ ಎಚ್ಚರಿಸುತ್ತದೆ. ಬ್ರಹ್ಮದೇವರು ಮುಂದುವರೆದು ಹೇಳುತ್ತಾರೆ, ನಾರದನೇ, ಆ ಆಕಾಶವಾಣಿಯನ್ನು ಕೇಳಿ ಎಲ್ಲ ದೇವತೆಗಳು ಭಯಗೊಂಡು ವಿಸ್ಮಿತರಾದರು. ಅವರ ಬಾಯಿಯಿಂದ ಯಾವ ಮಾತು ಹೊರಡಲಿಲ್ಲ. ಅವರ ಮೇಲೆ ವಿಶೇಷ ಮೋಹವು ಆವರಿಸಿದಂತೆ ನಿಂತುಕೊಂಡು ಅಥವಾ ಕುಳಿತೇ ಇದ್ದರು. ಭೃಗುವಿನ ಮಂತ್ರ ಬಲದಿಂದ ಓಡಿಹೋದ ಕಾರಣ ಯಾವ ಶಿವಗಣಗಳು ನಾಶವಾಗದೆ ಉಳಿದಿದ್ದರು ಅವರು ಹೋಗಿ ಶಿವನಿಗೆ ಶರಣಾದರು. ಅವರೆಲ್ಲರೂ ಅಮಿತ ತೇಜಸ್ವಿ ಭಗವಾನ್ ರುದ್ರನಿಗೆ ಚೆನ್ನಾಗಿ ಆದರದಿಂದ ಪ್ರಣಾಮ ಮಾಡಿ ಅಲ್ಲಿ ಯಜ್ಞದಲ್ಲಿ ನಡೆದ ಎಲ್ಲ ಘಟನೆಯನ್ನು ಅವನಲ್ಲಿ ತಿಳಿಸಿದರು. ಆ ಗಣಗಳು ಹೇಳಿದರು, ಮಹೇಶ್ವರನೇ, ದಕ್ಷನು ಬಹಳ ದುರಹಂಕಾರಿಯೂ ದುರಾತ್ಮನೂ ಆಗಿರುವನು. ಅವನು ಅಲ್ಲಿಗೆ ಹೋದಾಗ ಸತೀದೇವಿಯನ್ನು ಅಪಮಾನಗೊಳಿಸಿದನು. ದೇವತೆಗಳು ಆಕೆಯನ್ನು ಆದರಿಸಲಿಲ್ಲ. ಅತ್ಯಂತ ಗರ್ವದಿಂದ ತುಂಬಿರುವ ದುಷ್ಟ ದಕ್ಷನು ನಿನಗಾಗಿ ಯಜ್ಞದಲ್ಲಿ ಭಾಗವನ್ನು ಕೊಡಲಿಲ್ಲ. ಇತರ ದೇವತೆಗಳಿಗೆ ಕೊಟ್ಟು ನಿನ್ನ ವಿಷಯದಲ್ಲಿ ಗಟ್ಟಿಯಾಗಿ ದುರ್ವಚನಗಳನ್ನು ಆಡಿದನು. ಪ್ರಭು, ಯಜ್ಞದಲ್ಲಿ ನಿನ್ನ ಭಾಗವನ್ನು ಕಾಣದೆ ಸತೀದೇವಿಯು ಕುಪಿತಳಾಗಿ ತಂದೆಯನ್ನು ಪದೇ ಪದೇ ನಿಂದಿಸಿ ಆಕೆಯು ತತ್ಕಾಲವೇ ತನ್ನ ಶರೀರವನ್ನು ಯೋಗಾಗ್ನಿಯ ಮೂಲಕ ಸುಟ್ಟುಕೊಂಡು ಭಸ್ಮವಾಗಿಸಿದಳು. ಇದನ್ನು ನೋಡಿ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಪಾರ್ಷದರು ಲಜ್ಜೆಯಿಂದ ಶಸ್ತ್ರಗಳಿಂದ ತಮ್ಮ ಅಂಗಗಳನ್ನೇ ಕಡಿ ಕಡಿದುಕೊಂಡು ಅಲ್ಲಿ ಸತ್ತು ಹೋದರು. ಉಳಿದ ನಾವು ದಕ್ಷನ ಮೇಲೆ ಕುಪಿತರಾಗಿ ಎಲ್ಲರನ್ನೂ ಭಯಪಡಿಸುತ್ತಾ ವೇಗವಾಗಿ ಆ ಯಜ್ಞವನ್ನು ವಿಧ್ವಂಸಗೊಳಿಸಲು ತೊಡಗಿದೆವು. ಆದರೆ ವಿರೋಧಿ ಭೃಗುವು ತನ್ನ ಪ್ರಭಾವದಿಂದ ನಮ್ಮನ್ನು ತಿರಸ್ಕರಿಸಿಬಿಟ್ಟನು. ನಮ್ಮಿಂದ ಅವನ ಮಂತ್ರ ಬಲವನ್ನು ಎದುರಿಸಲಾಗಲಿಲ್ಲ. ಪ್ರಭು ವಿಶ್ವಂಭರನೇ, ಅದೇ ನಾವು ಇಂದು ನಿನಗೆ ಶರಣು ಬಂದಿರುವೆವು. ದಯಾಳುವೆ, ಅಲ್ಲಿ ಪ್ರಾಪ್ತವಾದ ಭಯದಿಂದ ನೀನೇ ಕಾಪಾಡು, ನಿರ್ಭಯವಾಗಿಸು.
ಮಹಾಪ್ರಭುವೇ, ಆ ಯಜ್ಞದಲ್ಲಿ ದಕ್ಷನೇ ಮೊದಲಾದ ಎಲ್ಲ ದುಷ್ಟರು ಅಹಂಕಾರದಿಂದ ನಿನ್ನನ್ನು ವಿಶೇಷವಾಗಿ ಅಪಮಾನ ಮಾಡಿದರು. ಕಲ್ಯಾಣಕಾರಿ ಶಿವನೇ, ಹೀಗೆ ನಾವು ನಮ್ಮ ಮತ್ತು ಸತೀದೇವಿಯ ದಕ್ಷನೇ ಮೊದಲಾದವರ ಎಲ್ಲ ವೃತ್ತಾಂತವನ್ನು ಹೇಳಿರುವೆವು. ಈಗ ನಿನ್ನ ಇಚ್ಛೆ ಇದ್ದಂತೆ ಮಾಡು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಆ ಪಾರ್ಷದನ ಮಾತನ್ನು ಕೇಳಿ ಭಗವಾನ್ ಶಿವನು ಅಲ್ಲಿಯ ಎಲ್ಲ ಘಟನೆಯನ್ನು ತಿಳಿಯಲಿಕ್ಕಾಗಿ ಶೀಘ್ರವೇ ನಿನ್ನನ್ನು ಸ್ಮರಿಸಿದನು. ಅಂದರೆ ದೇವರ್ಷಿ ನಾರದರನ್ನು ಸ್ಮರಿಸಿದನು. ಆದ್ದರಿಂದ ಭಗವಂತನು ಸ್ಮರಿಸಿದಾಗಲೇ ನೀನು ಕೂಡಲೇ ಅಲ್ಲಿಗೆ ಹೋದೆ ಹಾಗೂ ಶಂಕರನಿಗೆ ಭಕ್ತಿಯಿಂದ ನಮಸ್ಕರಿಸಿ ನಿಂತುಕೊಂಡೆ. ಸ್ವಾಮಿ ಸ್ವಾಮಿ ಶಿವನು ನಿನ್ನನ್ನು ಪ್ರಶಂಸಿಸಿ ನಿನ್ನಲ್ಲಿ ದಕ್ಷಯಜ್ಞಕ್ಕೆ ಹೋದ ಸತಿಯ ಸಮಾಚಾರವನ್ನು ಹಾಗೂ ಇತರ ಘಟನೆಗಳನ್ನು ಕೇಳಿದನು. ಅಯ್ಯ, ಶಂಭುವು ಕೇಳಿದಾಗ ಶಿವನಲ್ಲಿ ಮನಸ್ಸನ್ನು ನೆಟ್ಟ ನೀನು ಶೀಘ್ರವಾಗಿ ದಕ್ಷಯಜ್ಞದಲ್ಲಿ ನಡೆದ ಆ ಎಲ್ಲ ವೃತ್ತಾಂತವನ್ನು ಹೇಳಿದೆ. ಮುನಿಯೇ, ನಿನ್ನ ಮುಖದಿಂದ ಹೊರಟ ಮಾತನ್ನು ಕೇಳಿ ಆಗ ಮಹಾನ್ ರೌದ್ರ ಪರಾಕ್ರಮ ಸಂಪನ್ನ ಸರ್ವೇಶ್ವರ ರುದ್ರನು ತತ್ಕ್ಷಣ ಭಾರೀ ದೊಡ್ಡ ಕ್ರೋಧವನ್ನು ಪ್ರಕಟಿಸಿದನು. ಲೋಕ ಸಂಹಾರಕಾರಿಯಾದ ರುದ್ರನು ತನ್ನ ತಲೆಯಿಂದ ಒಂದು ಜಟೆಯನ್ನು ಕಿತ್ತು ಅದನ್ನು ರೋಷಪೂರ್ವಕವಾಗಿ ಆ ಪರ್ವತದ ಮೇಲೆ ಅಪ್ಪಳಿಸಿದನು. ಮುನಿಯೇ, ಭಗವಾನ್ ಶಂಕರನು ಅಪ್ಪಳಿಸಿದ್ದ ಆ ಜಟೆಯ ಎರಡು ತುಂಡುಗಳಾದವು ಹಾಗೂ ಮಹಾಪ್ರಳಯದಂತೆ ಭಯಂಕರ ಶಬ್ದವು ಪ್ರಕಟಗೊಂಡಿತು. ದೇವರ್ಷಿಯೇ, ಆ ಜಟೆಯ ಪೂರ್ವ ಭಾಗದಿಂದ ಮಹಾಭಯಂಕರ ಮಹಾಬಲಿ ವೀರಭದ್ರನು ಪ್ರಕಟಗೊಂಡನು. ಅವನು ಸಮಸ್ತ ಶಿವಗಣಗಳ ಅಗ್ರೇಸರನಾದನು. ಅವನು ಭೂಮಂಡಲವನ್ನು ಎಲ್ಲೆಡೆ ವ್ಯಾಪಿಸಿ ಅದರಿಂದಲೂ ಹತ್ತು ಅಂಗುಲ ಮೀರಿ ನಿಂತನು. ನೋಡಲು ಅವನು ಪ್ರಳಯಾಗ್ನಿಯಂತೆ ಕಂಡುಬರುತ್ತಿದ್ದನು. ಅವನ ಶರೀರವು ಬಹಳ ಎತ್ತರವಾಗಿತ್ತು. ಒಂದು ಸಾವಿರ ತೋಳುಗಳಿಂದ ಅವನು ಕೂಡಿದ್ದನು. ಆ ಸರ್ವಸಮರ್ಥ ಮಹಾರುದ್ರನ ಕ್ರೋಧಪೂರ್ವಕ ಪ್ರಕಟವಾದ ನಿಶ್ವಾಸದಿಂದ ಮೂರು ಪ್ರಕಾರದ ಜ್ವರಗಳು ಮತ್ತು ಹದಿಮೂರು ಪ್ರಕಾರದ ಸನ್ನಿಪಾತ ರೋಗಗಳು ಹುಟ್ಟಿದವು. ಅಯ್ಯ, ಆ ಜಟೆಯ ಇನ್ನೊಂದು ಭಾಗದಿಂದ ಮಹಾಕಾಳಿಯು ಉತ್ಪನ್ನಳಾದಳು. ಅವಳು ಬಹಳ ಭಯಂಕರವಾಗಿ ಕಂಡುಬರುತ್ತಿದ್ದಳು. ಆಕೆಯು ಕೋಟಿ ಕೋಟಿ ಭೂತಗಳಿಂದ ಸುತ್ತುವರಿದಿದ್ದಳು. ಯಾವ ಜ್ವರಗಳು ಹುಟ್ಟಿದ್ದವೋ ಅವೆಲ್ಲವೂ ಶರೀರಧಾರಿ ಕ್ರೂರ ಮತ್ತು ಸಮಸ್ತ ಜನರಿಗೆ ಭಯಂಕರವಾಗಿದ್ದವು. ಅವು ತಮ್ಮ ತೇಜದಿಂದ ಪ್ರಜ್ವಲಿತವಾಗಿ ಎಲ್ಲೆಡೆ ದಾಹವನ್ನು ಉತ್ಪನ್ನ ಮಾಡುವಂತೆ ಕಂಡುಬರುತ್ತಿದ್ದವು. ವೀರಭದ್ರನು ಮಾತನಾಡುವುದರಲ್ಲಿ ಅತ್ಯಂತ ಕುಶಲನಾಗಿದ್ದನು. ಅವನು ಎರಡು ಕೈಗಳನ್ನು ಮುಗಿದು ಪರಮೇಶ್ವರ ಶಿವನಿಗೆ ಪ್ರಣಾಮ ಮಾಡಿ ಇಂತೆಂದನು.
ಮಹಾರುದ್ರನೇ, ಸೋಮ ಸೂರ್ಯ ಅಗ್ನಿಗಳನ್ನು ಮೂರು ನೇತ್ರಗಳ ರೂಪದಲ್ಲಿ ಧರಿಸಿರುವ ಪ್ರಭು, ನನಗೆ ಈಗ ಯಾವ ಕಾರ್ಯ ಮಾಡಬೇಕಾದೀತೆಂದು ಆಜ್ಞೆಯನ್ನು ಶೀಘ್ರವಾಗಿ ದಯಪಾಲಿಸು. ಈಶಾನನೇ, ಅರೆಕ್ಷಣದಲ್ಲಿ ಎಲ್ಲ ಸಮುದ್ರಗಳನ್ನು ಒಣಗಿಸಿ ಬಿಡಬೇಕೆ ಅಥವಾ ಅಷ್ಟೇ ಹೊತ್ತಿನಲ್ಲಿ ಸಮಸ್ತ ಪರ್ವತಗಳನ್ನು ಪುಡಿ ಪುಡಿ ಮಾಡಬೇಕೆ? ಹರನೇ, ನಾನು ಒಂದೇ ಕ್ಷಣದಲ್ಲಿ ಬ್ರಹ್ಮಾಂಡವನ್ನು ಭಸ್ಮ ಮಾಡಿಬಿಡಲೆ ಅಥವಾ ಸಮಸ್ತ ದೇವತೆಗಳನ್ನು ಮತ್ತು ಮುನೀಶ್ವರರನ್ನು ಸುಟ್ಟು ಬೂದಿ ಮಾಡಲೆ? ಶಂಕರನೇ, ಈಶಾನನೇ, ಸಮಸ್ತ ಲೋಕಗಳನ್ನು ತಲೆಕೆಳಗಾಗಿಸಿ ಬಿಡಲೆ ಅಥವಾ ಸಮಸ್ತ ಪ್ರಾಣಿಗಳನ್ನು ವಿನಾಶ ಮಾಡಿಬಿಡಲೆ? ಮಹೇಶ್ವರನೇ, ನಿನ್ನ ಕೃಪೆಯಿಂದ ನಾನು ಮಾಡಲಾರದ ಯಾವುದೇ ಕಾರ್ಯವೂ ಎಲ್ಲಿಯೂ ಇಲ್ಲ. ಪರಾಕ್ರಮದಿಂದ ನನ್ನನ್ನು ಎದುರಿಸುವ ವೀರನು ಮೊದಲು ಯಾರೂ ಇರಲಿಲ್ಲ, ಮುಂದೆಯೂ ಯಾರೂ ಇರಲಾರನು. ಶಂಕರನೇ, ನೀನು ಯಾವುದೋ ಒಂದು ಹುಲ್ಲು ಕಡ್ಡಿಯನ್ನು ಕಳಿಸಿದರು ಅದು ಕೂಡ ಯಾವುದೇ ಪ್ರಯತ್ನವಿಲ್ಲದೆ ಕ್ಷಣಾರ್ಧದಲ್ಲಿ ದೊಡ್ಡ ದೊಡ್ಡ ಕಾರ್ಯವನ್ನು ಸಿದ್ಧಗೊಳಿಸಬಲ್ಲದು. ಇದರಲ್ಲಿ ಸಂಶಯವೇ ಇಲ್ಲ. ಶಂಭುವೇ, ನಿನ್ನ ಲೀಲಾ ಮಾತ್ರದಿಂದ ಎಲ್ಲ ಕಾರ್ಯವೂ ಸಿದ್ಧವಾಗುವುದಿದ್ದರೂ ನನ್ನನ್ನು ಕಳಿಸುತ್ತಿರುವುದು ನನ್ನ ಮೇಲೆ ಮಾಡಿದ ಮಹದನುಗ್ರಹವೇ ಆಗಿದೆ. ಶಂಭುವೇ, ನನ್ನಲ್ಲಿರುವ ಶಕ್ತಿಯು ನಿನ್ನ ಕೃಪೆಯಿಂದಲೇ ಪ್ರಾಪ್ತವಾಗಿದೆ. ಶಂಕರನೇ, ನಿನ್ನ ಕೃಪೆಯ ಹೊರತು ಯಾರಲ್ಲಿಯೂ ಯಾವುದೇ ಶಕ್ತಿಯೂ ಇರಲಾರದು. ವಾಸ್ತವವಾಗಿ ನಿನ್ನ ಆಜ್ಞೆಯಲ್ಲದೆ ಯಾರೂ ಹುಲ್ಲು ಕಡ್ಡಿಯನ್ನು ಅಲುಗಾಡಿಸಲು ಸಮರ್ಥನಲ್ಲ. ಇದನ್ನು ನಿಸ್ಸಂದೇಹವಾಗಿ ಹೇಳಬಹುದು. ಮಹಾದೇವನೇ, ನಾನು ನಿನ್ನ ಚರಣಗಳಲ್ಲಿ ಮತ್ತೆ ಮತ್ತೆ ವಂದಿಸುತ್ತೇನೆ. ಹರನೇ, ನೀವು ತಮ್ಮ ಅಭೀಷ್ಟ ಕಾರ್ಯದ ಸಿದ್ಧಿಗಾಗಿ ಇಂದೇ ನನ್ನನ್ನು ಬೇಗನೆ ಕಳಿಸಿರಿ. ಶಂಭೋ, ನನ್ನ ಬಲದ ಅಂಗವು ಪದೇ ಪದೇ ಹಾರುತ್ತಿದೆ. ಇದರಿಂದ ನನ್ನ ವಿಜಯವು ಅವಶ್ಯವಾಗಿ ಆದೀತೆಂದು ಸೂಚಿಸುತ್ತದೆ. ಆದ್ದರಿಂದ ಪ್ರಭು, ನನ್ನನ್ನು ಕಳಿಸಿರಿ. ಶಂಕರನೇ, ಇಂದು ನನಗೆ ಯಾವುದೋ ಅಭೂತಪೂರ್ವ ಹಾಗೂ ವಿಶೇಷ ಹರ್ಷೋತ್ಸಾಹದ ಅನುಭವವಾಗುತ್ತಾಗಿದೆ ಹಾಗೂ ನನ್ನ ಚಿತ್ತವು ನಿನ್ನ ಚರಣ ಕಮಲಗಳಲ್ಲಿ ತೊಡಗಿಕೊಂಡಿದೆ. ಆದ್ದರಿಂದ ಹೆಜ್ಜೆ ಹೆಜ್ಜೆಗೂ ನನಗೆ ಶುಭವೇ ಪರಿಣಮಿಸಬಹುದು. ಶಂಭೋ, ನೀನು ಶುಭದ ಆಧಾರನಾಗಿರುವೆ. ನಿನ್ನಲ್ಲಿ ಸುದೃಢ ಭಕ್ತಿಯುಳ್ಳವನಿಗೆ ಸದಾ ವಿಜಯವು ಪ್ರಾಪ್ತವಾಗುತ್ತದೆ ಮತ್ತು ಅವನಿಗೆ ಪ್ರತಿದಿನವೂ ಶುಭವೇ ಆಗುತ್ತದೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅವನ ಮಾತನ್ನು ಕೇಳಿ ಸರ್ವಮಂಗಳಗಳ ಪತಿಯಾದ ಭಗವಾನ್ ಶಿವನು ಬಹಳ ಸಂತುಷ್ಟನಾದನು. ವೀರಭದ್ರನೇ, ನಿನಗೆ ಜಯವಾಗಲಿ ಎಂದು ಆಶೀರ್ವದಿಸಿ ಆ ಮಹೇಶ್ವರನು ಹೇಳುತ್ತಾನೆ.
ನನ್ನ ಪಾರ್ಷದರಲ್ಲಿ ಶ್ರೇಷ್ಠನಾದ ವೀರಭದ್ರನೇ, ಬ್ರಹ್ಮನ ಪುತ್ರ ದಕ್ಷನು ಬಹಳ ದುಷ್ಟನಾಗಿರುವನು. ಆ ಮೂರ್ಖನಿಗೆ ಭಾರಿ ಅಹಂಕಾರ ಬಂದಿದೆ. ಆದ್ದರಿಂದ ಈಗ ಅವನು ವಿಶೇಷವಾಗಿ ನನ್ನನ್ನು ವಿರೋಧಿಸತೊಡಗಿರುವನು. ದಕ್ಷನು ಈ ಸಮಯದಲ್ಲಿ ಒಂದು ಯಜ್ಞವನ್ನು ಮಾಡಲು ತೊಡಗಿರುವನು. ನೀನು ಪರಿವಾರ ಸಹಿತ ಆ ಯಜ್ಞವನ್ನು ಭಸ್ಮಗೊಳಿಸಿ ಬೇಗನೆ ನನ್ನ ಬಳಿಗೆ ಬಂದು ಬಿಡು. ದೇವತೆಗಳು, ಗಂಧರ್ವರು, ಯಕ್ಷರು ಅಥವಾ ಇತರ ಯಾರೇ ನಿನ್ನನ್ನು ಎದುರಿಸಿದರೆ ಅವರನ್ನು ಎಂದೇ ಭಸ್ಮವಾಗಿಸಿಬಿಡು. ದಧೀಚಿಯು ಇಟ್ಟ ಎನ್ನನ್ನ ಆಜ್ಞೆಯನ್ನು ಉಲ್ಲಂಘಿಸಿ ಅಲ್ಲಿ ನೆಲೆಸಿದ ದೇವತೆಗಳನ್ನು ನೀನು ನಿಶ್ಚಯವಾಗಿಯೂ ಸುಟ್ಟು ಭಸ್ಮವಾಗಿಸಿಬಿಡು. ನನ್ನ ಶಪಥವನ್ನು ಉಲ್ಲಂಘಿಸಿ ಗರ್ವದಿಂದ ಅಲ್ಲೇ ಇರುವವರೆಲ್ಲರೂ ನನ್ನ ದ್ರೋಹಿಗಳೇ ಆಗಿದ್ದಾರೆ. ಆದ್ದರಿಂದ ಅವರನ್ನು ಅಗ್ನಿಮಯ ಮಾಯೆಯಿಂದ ಸುಟ್ಟು ಬಿಡು. ದಕ್ಷನ ಯಜ್ಞಶಾಲೆಯಲ್ಲಿ ತಮ್ಮ ಪತ್ನಿಯರೊಂದಿಗೆ ಹಾಗೂ ಸಾರಭೂತ ಉಪಕರಣಗಳೊಂದಿಗೆ ಕುಳಿತಿರುವ ಎಲ್ಲರನ್ನೂ ಸುಟ್ಟು ಭಸ್ಮ ಮಾಡಿ ಮತ್ತೆ ಬೇಗನೆ ಮರಳಿ ಬಾ. ನೀನು ಅಲ್ಲಿಗೆ ಹೋದಾಗ ವಿಶ್ವೇ ದೇವಾದಿ ದೇವಗಣಗಳು ಮುಂದೆ ಮುಂದೆ ಬಂದು ನಿನ್ನನ್ನು ಸಾದರದಿಂದ ಸ್ತುತಿಸಿದರೂ ಕೂಡ ನೀನು ಅವರನ್ನು ಶೀಘ್ರವಾಗಿ ಅಗ್ನಿಯಿಂದ ಸುಟ್ಟೇ ಬಿಡು. ವೀರನೇ, ಅಲ್ಲಿ ದಕ್ಷನೇ ಮೊದಲಾದವರೆಲ್ಲರ ಪತ್ನಿಯರನ್ನು ಮತ್ತು ಬಂಧು ಬಾಂಧವರ ಸಹಿತವಾಗಿ ಸುಟ್ಟು ಕಲಶಗಳಲ್ಲಿ ಇಟ್ಟ ನೀರನ್ನು ಲೀಲಾಜಾಲವಾಗಿ ಕುಡಿದು ಬಿಡು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ವೈದಿಕ ಮರ್ಯಾದೆಯ ಪಾಲಕನಾದ, ಕಾಲನಿಗೂ ಶತ್ರುವಾದ, ಎಲ್ಲರ ಈಶ್ವರನಾದ ಆ ಭಗವಾನ್ ರುದ್ರನು ರೋಷದಿಂದ ಕಣ್ಣುಗಳನ್ನು ಕೆಂಪಗಾಗಿಸಿ ಮಹಾವೀರ ವೀರಭದ್ರನಲ್ಲಿ ಹೀಗೆ ಹೇಳಿ ಸುಮ್ಮನಾದನು. ಜಗತ್ತಿಗೆ ತಂದೆ ತಾಯಿಗಳಾದಂತಹ ಶಿವ ಪಾರ್ವತಿಯರು ಸಮಯವು ಬಂದರೆ ಜಗತ್ತು ಮಾಡಿದ ಪಾಪದಿಂದ ಅಷ್ಟೇ ಕ್ರೋಧವನ್ನು ವ್ಯಕ್ತಪಡಿಸುತ್ತಾ ಇಡೀ ಜಗತ್ತನ್ನೇ ಸಂಹರಿಸಬಲ್ಲರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.